ಜ್ಯೋತಿಷ್ಯದಲ್ಲಿ ಸೂರ್ಯಗ್ರಹದ ಸಂಕ್ರಮಣ ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ಸೂರ್ಯನು ಗ್ರಹಗಳ ರಾಜ. ಆದ್ದರಿಂದ ಸೂರ್ಯನ ಯಾವುದೇ ಬದಲಾವಣೆಯು ಎಲ್ಲ ರಾಶಿಚಕ್ರ ಚಿಹ್ನೆಗಳ ಜೀವನದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಜುಲೈನಲ್ಲಿ ಸೂರ್ಯಗ್ರಹ ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾನೆ. ಆಗಸ್ಟ್ 16ರವರೆಗೆ ಸಿಂಹರಾಶಿಯಲ್ಲಿ ಇರ್ತಾನೆ. ಸೂರ್ಯನ ಈ ರಾಶಿಯ ಬದಲಾವಣೆ ಯಾಕೆ ಹೆಚ್ಚು ಮಹತ್ವದಾಗಿದೆ ಅಂದರೆ, ಸೂರ್ಯನು ತನ್ನದೇ ಆದ ರಾಶಿಯಲ್ಲಿದ್ದಾನೆ ಅನ್ನೋ ವಿಷಯದಿಂದಾಗಿ, ಅಂದರೆ ತನ್ನ ರಾಶಿಯಲ್ಲೇ ಇದ್ದಾನೆ. ಸಾಮಾನ್ಯವಾಗಿ ಸೂರ್ಯನು ಕರ್ಕಾಟಕ ರಾಶಿಯಲ್ಲಿರುವುದಕ್ಕಿಂತ ಸಿಂಹರಾಶಿಯಲ್ಲಿದ್ದಾಗ ಉತ್ತಮ ಫಲಿತಾಂಶಗಳನ್ನು ನೀಡ್ತಾನೆ. ಈ ಅವಧಿ ಕೆಲವು ರಾಶಿ ಚಿಹ್ನೆಗಳಿಗೆ ಅದೃಷ್ಟವನ್ನು ತಂದುಕೊಡಲಿದೆ. ಹಾಗಾದರೆ ಈಗ ಸೂರ್ಯ ಸಿಂಹರಾಶಿಯಲ್ಲಿ ಸಾಗೋದ್ರಿಂದ ಯಾವ ರಾಶಿಯವರಿಗೆ ಜುಲೈನಲ್ಲಿ ಪ್ರಯೋಜನವಿದೆ ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೇಷರಾಶಿ. ಮೇಷರಾಶಿ ನಾಲ್ಕನೇ ಮನೆಗೆ ಸೂರ್ಯನು ಪ್ರವೇಶವನ್ನು ಮಾಡ್ತಾನೆ. ಈ ಸಮಯದಲ್ಲಿ ಮೇಷರಾಶಿಯವರ ಜೀವನದಲ್ಲಿ ಅನೇಕ ಸಕಾರಾತ್ಮಕ ಧನಾತ್ಮಕ ಬದಲಾವಣೆಗಳು ಆಗ್ತವೆ, ಒಳ್ಳೆ ಬದಲಾವಣೆಗಳಾಗ್ತವೆ. ಅಲ್ಲದೆ ನೀವು ಪಡೆಯುವ ಪ್ರಯೋಜನಗಳು ಅನಿರೀಕ್ಷಿತವಾಗಿರ್ತವೆ, ನೀವು ಅಂದ್ಕೊಂಡಿರೋದಿಲ್ಲ ಅಂತಹ ಪ್ರಯೋಜನಗಳನ್ನು ನೀವು ನಿಮ್ಮ ಜೀವನದಲ್ಲಿ ಪಡೀತೀರಿ. ಹಣಕಾಸಿನ ಹೂಡಿಕೆಗಾಗಿ ಇದು ಮಂಗಳಕರ ಸಮಯ, ಒಳ್ಳೆ ಟೈಮ್ ಇದು. ಎಲ್ಲಾದರೂ ಮೇಷರಾಶಿಯವರು ಹೂಡಿಕೆ ಮಾಡ್ತೀವಿ, ಆಸ್ತಿ ಮೇಲೋ, ಮನೆ ಮೇಲೋ, ಚಿನ್ನದ ಮೇಲೋ ಅಥವಾ ಶೇರ್ ಮಾರ್ಕೆಟು, ಇಲ್ಲಿ ಎಲ್ಲಿ ಹೂಡಿಕೆ ಮಾಡ್ತೀರಿ ನೀವು ಅಂದರೆ ಮುಂದಿನ ಲಾಭ ಚೆನ್ನಾಗಿರುತ್ತೆ. ಈ ಟೈಮು ಭಾಳ ಚೆನ್ನಾಗಿದೆ, ಜುಲೈನಲ್ಲಿ ಹೂಡಿಕೆ ಮಾಡಬಹುದು. ನೀವು ಅನೇಕ ಆರ್ಥಿಕ ಲಾಭಗಳನ್ನು ಕೂಡ ಪಡೀತೀರಿ. ಪೂರ್ವಜರ ಆಸ್ತಿ ಪ್ರಾಪ್ತವಾಗುತ್ತೆ ನಿಮಗೆ. ಅಂದರೆ ಏನು ಹಿಂದಿನ ಹಿರಿಯರ ಆಸ್ತಿ ಏನಾದರೂ ಬರೋದಿದ್ರೆ ಖಂಡಿತವಾಗಲೂ ಅದು ಕೂಡ ಬರುತ್ತೆ. ಅದರಿಂದ ಸಮೃದ್ಧಿ ಉಂಟಾಗತ್ತೆ. ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಲಾಭ ಸಿಗುತ್ತೆ. ಕೆಲಸದಲ್ಲಿನ ಬದಲಾವಣೆಗಳು ಅನೇಕ ಪ್ರಯೋಜನಗಳನ್ನು ತರ್ತವೆ. ಬಡ್ತಿ ಮತ್ತು ವೇತನ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಮೇಷರಾಶಿಯವರಿಗೆ ರಾಜನಂತೆ ಬದುಕುವಂಥ ಸಮಯ ಬಂದಿದೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿ ನೋಡಿ, ಸೂರ್ಯ ಮಿಥುನ ರಾಶಿಯ ಮೂರನೇ ಮನೆಗೆ ಪ್ರವೇಶವನ್ನು ಮಾಡ್ತಾನೆ ಈ ಜುಲೈನಲ್ಲಿ. ಪರಿಣಾಮವಾಗಿ ಮಿಥುನ ರಾಶಿಯವರ ಜೀವನದಲ್ಲಿ ಅನೇಕ ಸಕಾರಾತ್ಮಕ ಧನಾತ್ಮಕ ಬದಲಾವಣೆಗಳು ಸಂಭವಿಸ್ತವೆ. ಈ ಅವಧಿಯಲ್ಲಿ ಹೆಚ್ಚಾಗಿ ಸಂತೋಷದಿಂದ ಮುನ್ನಡೆಯೋದಕ್ಕೆ ಸಾಧ್ಯವಾಗುತ್ತೆ.
ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಶುಭ ಘಟನೆಗಳು ಸಂಭವಿಸುವ ಸಾಧ್ಯತೆ ಇದೆ. ಒಳ್ಳೊಳ್ಳೆ ಯಾವುದಾದ್ರೂ ಘಟನೆಗಳು ಈ ಸಂದರ್ಭದಲ್ಲಿ ನೀವು ಅಂದ್ಕೊಂಡಿರೋದಿಲ್ಲ, ಜುಲೈನಲ್ಲಿ ಅಂಥವೆಲ್ಲವೂ ಕೂಡ ಪ್ರಾಪ್ತವಾಗತ್ತೆ. ಈ ಅವಧಿಯಲ್ಲಿ ಯಶಸ್ವಿ ಆಗೋದಕ್ಕೆ ನಿಮಗೆ ಯಾವುದೇ ಸಹಾಯ ಅಗತ್ಯ ಇಲ್ಲ, ಯಾರದೇ ಸಹಾಯ ಬೇಕಾಗಿಲ್ಲ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಯಶಸ್ಸನ್ನು ಕಾಣ್ತೀರಿ. ನಿಮ್ಮ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸು ನಿಮ್ಮನ್ನು ಹಿಂಬಾಲಿಸುತ್ತೆ, ಅದೃಷ್ಟ ನಿಮ್ಮನ್ನು ಹಿಂಬಾಲಿಸುತ್ತೆ. ಯಾಕಂದರೆ ಸೂರ್ಯ ಇಲ್ಲಿ ಸಿಂಹರಾಶಿಗೆ ಬರೋದ್ರಿಂದ ವ್ಯಾಪಾರದಲ್ಲಿಯೂ ನೀವು ಬಯಸಿದಂತೆ ಲಾಭವನ್ನು ಕೂಡ ಪಡಿತೀರಿ. ಒಳ್ಳೆ ವ್ಯಾಪಾರ ಮಾಡಬಹುದು ವ್ಯಾಪಾರಸ್ಥರು. ನೀವು ಜೀವನದಲ್ಲಿ ಎಲ್ಲ ಒಳ್ಳೆಯ ವಿಷಯಗಳನ್ನು ನಿಖರವಾಗಿ ಅರ್ಥ ಮಾಡ್ಕೊಳ್ತೀರಿ ಮತ್ತು ಅದಕ್ಕೆ ಅನುಗುಣವಾಗಿ ಬುದ್ಧಿವಂತಿಕೆಯಿಂದ ವರ್ತಿಸ್ತೀರಿ. ಇನ್ನು ಸಿಂಹರಾಶಿ, ಸಿಂಹರಾಶಿಯಲ್ಲೇ ಸೂರ್ಯ ಸಂಕ್ರಮಣ ಆಗ್ತಾ ಇದೆ ನೋಡಿ. ಯಾರಿಗೆ ಸಿಂಹರಾಶಿಯವರಲ್ಲಿ ನೀವು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡಿತೀರಿ. ಈ ಸೂರ್ಯ ಸಂಕ್ರಮಣ ಅನ್ನುವಂಥದ್ದು ಪ್ರತಿಯೊಬ್ಬರೂ ಕೂಡ ನಿಮ್ಮ ಬಗ್ಗೆ ನೀವೇ ಹೆಮ್ಮೆ ಪಡ್ತೀರಿ. ಅಂತಹ ಒಂದು ಮಹತ್ವದ ಘಟ್ಟವನ್ನು ನೀವು ತಲುಪ್ತೀರಿ. ನಾಯಕತ್ವ ನಿಮ್ಮಲ್ಲಿ ಬದಲಾವಣೆಯನ್ನು ಸೃಷ್ಟಿ ಮಾಡುತ್ತೆ. ಖಂಡಿತವಾಗ್ಲೂ ನಿಮ್ಮ ಹತ್ರ ನಾಯಕತ್ವ ಇದೆ, ಅದನ್ನು ನೀವು ರೂಢಿಸ್ಕೊಂಡು ಅದರ ಮೂಲಕ ಬೆಳಿಬೇಕಾಗತ್ತೆ. ನೀವು ಸಮಾಜದಲ್ಲಿ ಅನೇಕ ರೀತಿಯಲ್ಲಿ ಬದಲಾವಣೆಯನ್ನು ತರುವಂತಹ ವ್ಯಕ್ತಿಯಾಗಿರ್ತೀರಿ ಸಿಂಹರಾಶಿಯವರು. ಕೆಲಸದಲ್ಲಿ ನೀವು ಬಯಸಿದ ಬದಲಾವಣೆಗಳನ್ನು ತರಬಹುದು. ಹಣ ನಿಮಗೆ ಅನೇಕ ಮಾರ್ಗಗಳಿಂದ ಬರುತ್ತೆ. ಎಲ್ಲೆಲ್ಲಿಂದ ಬರುತ್ತೆ ಅನ್ನೋದನ್ನು ಕೂಡ ನೀವು ಊಹಿಸೋದಕ್ಕೂ ಸಾಧ್ಯ ಇಲ್ಲ. ಅಷ್ಟು ಹಣದ ಹರಿವು ನಿಮ್ಮಲ್ಲಿ ಆಗತ್ತೆ, ನಿಮ್ಮ ಕೈಗೆ ಸಿಗುತ್ತೆ. ಅನೇಕ ಮೂಲಗಳಿಂದ ಹಣ ಹರಿದು ಬರುತ್ತೆ. ಬಡ್ತಿ, ವೃತ್ತಿ ಜೀವನದಲ್ಲಿ ನಿಮಗೆ ಬಡ್ತಿ ಸಿಗುತ್ತೆ, ಅನೇಕ ಬದಲಾವಣೆಗಳನ್ನು ತರುತ್ತೆ ಆ ಬಡ್ತಿ ಅನ್ನುವಂಥದ್ದು. ಒಳ್ಳೆ ಸ್ಥಾನಮಾನ, ಒಳ್ಳೆ ಸ್ಯಾಲ್ರಿ ಎಲ್ಲವೂ ಕೂಡ ಸಿಗುತ್ತೆ ಸಿಂಹರಾಶಿಯವರಿಗೆ. ಯಾರೂ ನಿಮ್ಮನ್ನು ಆರ್ಥಿಕವಾಗಿ ಸೋಲಿಸೋದಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಹಣಕಾಸಿನ ವಿಚಾರದಲ್ಲಿ ಸದೃಢರಾಗಿ ಬೆಳಿತೀರಿ. ನೀವು ಏನನ್ನು ಬಯಸ್ತೀರೋ ಅದೆಲ್ಲವೂ ಕೂಡ ನಿಮಗೆ ಸಿಗತ್ತೆ. ನೀವು ನಿಮ್ಮ ಆಸೆಗಳನ್ನೆಲ್ಲ ಪೂರೈಸಿಕೊಳ್ಳುವಂತಹ ಸಮಯ ಇದು. ಈ ಅವಧಿ ನಿಮಗೆ ರಾಜಯೋಗವನ್ನು ತರುತ್ತೆ. ನೀವು ರಾಜರಂತೆ ಬಾಳ್ತೀರಿ. ಒಟ್ಟಾರೆಯಾಗಿ ಸೂರ್ಯ ಸಂಕ್ರಮಣ ಅನ್ನುವಂಥದ್ದು, ಸಿಂಹರಾಶಿಯಲ್ಲಿ ಸೂರ್ಯ ಸಂಕ್ರಮಣ ಆಗುವಂಥದ್ದು ಜುಲೈ ತಿಂಗಳಲ್ಲಿ. ಯಾಕಂದರೆ ಸೂರ್ಯ ತಿಂಗಳಿಗೊಮ್ಮೆ ಬದಲಾವಣೆ ಆಗ್ತಾನೆ, ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ತಾನೆ. ಈ ಸಂದರ್ಭದಲ್ಲಿ ನೋಡಿ, ಸಿಂಹರಾಶಿ, ಮಿಥುನ ರಾಶಿ, ಮೇಷರಾಶಿ ಮೂರೂ ರಾಶಿಯವರೆಗೂ ಕೂಡ ರಾಜರಂತೆ ಬದುಕುವಂತಹ ಸಮಯ ಸನ್ನಿಹಿತವಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.